ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ನೇಹಾ ಹಿರೇಮಠ ಅವರು ಹುಬ್ಬಳ್ಳಿ ವಿದ್ಯಾನಗರದ ಕೆಎಲ್ಇಯ ಅಡಿಯಲ್ಲಿ ಕರ್ನಾಟಕ ಲಿಂಗಾಯತ ಶಿಕ್ಷಣ ತಾಂತ್ರಿಕ ವಿಶ್ವವಿದ್ಯಾನಿಲಯ ಕಾಲೇಜಿನಲ್ಲಿ ಎಂಸಿಎ ಮೊದಲ ವರ್ಷದಲ್ಲಿ ಓದ್ತಾ ಇದ್ದ ನೇಹಾ ಹಿರೇಮಠ ಎಂಬ ವಿದ್ಯಾರ್ಥಿನಿಯನ್ನ ಹದಿನೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ ದಿವಸ ಹಾಡ ಹಗಲೇ ಚಾಕುವಿನಿಂದ ಕೊಲೆ ಮಾಡಿ ಹತ್ಯೆಗೈದಿರುವುದು. ಈ ಕೊಲೆ ಆರೋಪಿಗೆ ಸರ್ಕಾರ ಎನ್ಕೌಂಟರ್ ಮಾಡಬೇಕು, ಇಲ್ಲ ಗಲ್ಲು ಶಿಕ್ಷೆಗೆ ಒಳಪಡಿಸಿ ನೇಹಾ ಹಿರೇಮಠ ಎಂಬ ಇವರ ಆತ್ಮಕ್ಕೆ ಶಾಂತಿ ಸಿಗುವಂತೆ ಸರ್ಕಾರ ಮಾಡಬೇಕು ಅಂತ ನೇಹಾ ಹಿರೇಮಠ ತಂದೆ ನಿರಂಜನ ಹಿರೇಮಠ ಅವರು ಹೇಳಿದ್ದಾರೆ. ಈ ವೇಳೆಯಲ್ಲಿ ನೇಹಾ ನಿವಾಸಕ್ಕೆ ಭೇಟಿ ನೀಡಿದ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ಕೋಳೂರ ಇವರು ನೇಹಾ ನಿವಾಸಕ್ಕೆ ಭೇಟಿ ನೀಡಿ ನೇಹಾ ತಂದೆ ನಿರಂಜನ ಹಿರೇಮಠ ಇವರಿಗೆ ಧೈರ್ಯ ತುಂಬಿದ್ದಾರೆ.
ಈಗಾಗಲೇ ರಾಜ್ಯಾದ್ಯಂತನ ಇವತ್ತು ಏನು ನೋಡ್ತಾ ಇದ್ದಂಗೆ ರಾಜ್ಯಾದ್ಯಂತ ಒಂದು ವಿದೇಶದಾಗ ಸಹಿತ ಸ್ನೇಹ ಹಿರೇಮಠ ಅಂತಂದ್ರೆ ಅಷ್ಟು ಅವ್ರಿಗೇನು ಆತ್ಮಹತ್ಯೆ ಆಗೈತೆ, ಆ ಕೊಲೆ ಆಗೈತಿ. ಕೊಲೆ ಪ್ರಕರಣಕ್ಕೆ ಆದದ್ದು ಸರ್ಕಾರದ ಷಡ್ಯಂತ್ರ ಇದು ಕಾರಣದಿಂದ ಈ ರೀತಿ ಆಗೈತಿ. ಈ ಸರ್ಕಾರ ಇದಕ್ಕೆ ಬಿಗಿ ಬಂದೋಬಸ್ತ್ ಎಲ್ಲರಿಗೆ ಒಂದು ಕಡಿವಾಣ ಹಾಕಬೇಕು. ಎಲ್ಲ ಒಂದು ಯುವಕರಿಗಾಗಲಿ ಯಾರಾಗಲಿ ಬೇಕಾದಾರಲ್ಲಿ ಯಾರೆಲ್ಲ ಏನೆಲ್ಲ ಏನು ಮಾ ಏನು ಮಾಡಿದ್ರೆ ನಡಿತೈತೆ ಅನ್ನೋ ಲೆಕ್ಕದಾಗ ಇದು ಒಂದು ಹೊಂಟು ಬಿಟ್ಟೈತಿ. ಇದು ಒಂದು ಬಿಗಿ ಬಂದೋಬಸ್ತ ಮಾಡ್ಬೇಕಂದ್ರೆ ಸರ್ಕಾರ ಮಾಡಬೇಕು. ಸರ್ಕಾರ ಅಲ್ಲಿ ಕುಂತ್ಕೊಂಡು ಯಾವುದೋ ಒಂದು ಇಲ್ಲಿ ತನಿಖೆ ಆಗ್ಲಾರ್ದ ಹೇಳಾರ್ದನ ಒಂದು ಹೇಳಿಕೆ ಕೊಡೋದು ತಪ್ಪು ಅಂತ ನನಗೆ ಭಾವನೆ ಅನಿಸುತ್ತೆ. ಯಾವುದೋ ಒಂದು ಹೇಳಿಕೆ ಕೊಟ್ಟರು ಮುಖ್ಯಮಂತ್ರಿ ಆಯಿತು, ಇವತ್ತು ಗೃಹ ಸಚಿವರಾಯ್ತು, ಇವತ್ತು ಯಾವುದೋ ಒಂದು ಹೇಳಿಕೆ ಕೊಟ್ಟರು ಸಚಿವಾಗಿ ಈಗ ನಮಗೇನು ಅಲ್ಲೇನು ಅದ್ರ ಏನು ನಡೆದೈತಿ ಏನು ತೆಗೈತಿ ತನಿಖೆ ಮಾಡಿ ನಾವು ನಿಮ್ಗೆ ಯಾವುದೋ ತನಿಖೆ ಮಾಡಿ ಅದಕ್ಕೆ ಇದು ಮಾಡ್ತು ಅಂತ ಮಾಧ್ಯಮ ಕೇಳೋಂಥ ಪ್ರ ವ್ಯವಸ್ಥೆ ಆಗ್ಬೇಕು. ಇವತ್ತು ಅದು ಇಲ್ಲ, ಅದು ವೈಯಕ್ತಿಕ ಅದು ಇದು ಅಂತ ಹೇಳಿದರು. ಅದು ಮತ್ತೆ ಇಕ್ಕಟ್ಟು ಅವ್ರು ಪರಿಶೀಲನೆ ಮಾಡಿದಾಗ, ಅವ್ರು ಬಂದು ಹೋದಾಗ, ಅವ್ರು ಭೇಟಿ ನೀಡಿದಾಗ, ಇವ್ರೇನು ನಿರಂಜನ್ ಹಿರೇಮಠ ಅವ್ರ ಮನೆಗೆ ಭೇಟಿ ನೀಡಿದಾಗ ಮಾತ್ರ ಸತ್ಯ ಅವ್ರಿಗೆ ಗೊತ್ತಾಯಿತು. ಈ ನಿಮಗಾರ ಸತ್ಯ ಗೊತ್ತಾಗೈತಲ್ಲ, ಮುಖ್ಯಮಂತ್ರಿ ಆಯಿತು, ಇವತ್ತು ಗೃಹ ಸಚಿವರಾಯ್ತು, ಇವತ್ತು ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಆಯ್ತು, ಇವತ್ತು ನಾನಾ ಥರ ಇವತ್ತೇನು ಎಚ್ ಕೆ ಪಾಟೀಲ್ರು ಬಂದಿದ್ದರು ಇವ್ರ ಮನೇಲಿ, ಎಲ್ಲರೂ ಭೇಟಿ ನೀಡಿದ್ದಾರೆ. ಹಾಗೆ ಇವತ್ತು ಮುತಾಲಿಕ್ ಅವರು ಭೇಟಿ ನೀಡಿದ್ದಾರೆ, ಬಸನಗೌಡ ಯತ್ನಾಳ್ ಅವರು, ಇನ್ನೂ ಅನೇಕರು ನಾಯಕರು ಬರೋರಿದ್ದರೆ ಚುನಾವಣೆ ಈ ಇವತ್ತು ಸಂದರ್ಭದಲ್ಲಿ ಬರೋದು ಆಗಿರಕ್ಕಲ್ಲ, ಇನ್ನು ಮ್ಯಾಗ ಬಂದು ಭೇಟಿ ಆಗಾರ ಆಗ್ತಿರ್ತಾರೆ. ಹೋರಾಟ ಇನ್ನೂ ದೊಡ್ಡ ಮಟ್ಟದಾಗ ಇವ್ರ ಬಗ್ಗೆ ಹೋರಾಟ ಆಗ್ಬೇಕು. ಸ್ನೇಹ ಇವತ್ತು ಏನು ಅವ್ರಿಗೆ ಕೊಲೆ ಆಗೈತಿ, ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರೆ ಇವತ್ತು ಏನಾಗುತ್ತಂದ್ರೆ ಒಂದು ಗಲ್ಲು ಶಿಕ್ಷೆ ಆಗಬೇಕು ಅಂತ ನಾನು ಈ ಮಾಧ್ಯಮ ಮೂಲಕ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕುಳ್ಳೂರಾಗಿ ಈ ನಾನು ಈ ಮೂಲಕ ಹೇಳ್ಬೇಕಾಗುತ್ತಾ. ಯಾಕಂತಂದ್ರೆ ಅವ್ರು ಶಾಂತಿ ಸಿಗ್ಬೇಕಾದ್ರೆ ಇವತ್ತು ಏನಾಗುತ್ತೆ, ಅದು ಅದು ಆಗ್ಬೇಕು, ಒಟ್ಟು ತನಿಖೆ ಆಗ್ಬೇಕು, ಬೇಷ ಒಂದು ಅವ್ರಿಗೇನು ಆ ಪ್ರಕರಣ ನಡಿಬೇಕು, ಇಂಥ ಮುಂದೆ ನಡಿಲಾರ್ದಂತಾಗ. ಇವತ್ತು ಹೌದ್ರಿ, ಇವತ್ತು ಏನಾಕೈತೆ ಅಂತಂದ್ರೆ ಸೊ ರಾಜ್ಯದಾಗ ಇವತ್ತು ಶಾಲ್ಯಾಗ ಶಾಲೆ ಕಾಲೇಜಿನಾಗ ಯಾರೇ ತಪ್ಪು ಮಾಡಿದ್ರು ತಪ್ಪು ಮಾಡಿದರೆ ಶಿಕ್ಷೆ ಆಗಲೇಬೇಕಂತ ನಂದು ಒಂದು ಒತ್ತಾಯ. ಇದೇ ರೀತಿ ನಾ ಇದು ಈ ಮುಂದೆ ನಡಿಬಾರ್ದು, ಈ ಸ್ನೇಹ ಇದ್ರಲಿಂದನೇ ಕೊನೆ ಹಂತ ಆಗ್ಬೇಕಂತ ನನ್ನ ಅಭಿಪ್ರಾಯ ಐತಿ. ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅವ್ರಿಗೆ ಶಾಂತಿ ಸಿಗಬೇಕು, ಈ ರೀತಿ ಕೊಲೆ ಆಗ್ಲಾರ್ದಂತಾಗ ಸರ್ಕಾರ ನೋಡ್ಕೊಂಡು ಹೋಗ್ಬೇಕಂದು ನಾ ಈ ಮಾಧ್ಯಮ ಮೂಲಕ ಧನ್ಯವಾದಗಳು.
ಏನು
ಈಗ ನೋಡ್ರಿ ಹೆಂಗೆ ಏನು.
ಈಗಾಗಲೇ ಅನೇಕ ಮಾಧ್ಯಮದಲ್ಲಿ ಕೂಡ ಮತ್ತು ಮಾಧ್ಯಮ ಪ್ರಿಂಟ್ ಮೀಡಿಯಾ ಕೂಡ ಮತ್ತು ಅನೇಕ ಸಂಘಟನೆಗಳು ಅನೇಕ ಜಾತ್ಯತೀತ ಪಕ್ಷಾತೀತ ಹೋರಾಟ ಕೂಡ ರಾಜ್ಯವ್ಯಾಪ್ತಿ ದೇಶವ್ಯಾಪ್ತಿ ಹೋರಾಟ ಆಗಿ ಇವತ್ತು ಈ ಒಂದು ಹತ್ಯೆ ಕೂಡ ಭಾಳ ತೀವ್ರವಾಗಿ ಖಂಡಿಸಿದ್ದಾರೆ. ಈ ಒಂದು ರಾಜ್ಯ ಸರ್ಕಾರ ಕೂಡ ಅವರು ಕೂಡ ಭಾಳ ಸೀರಿಯಸ್ ಆಗಿ ತಗೊಂಡು ಈಗಾಗಲೇ ಸಿ ಐ ಡಿ ತನಿಖೆ ಕೊಟ್ಟಿದ್ದಾರೆ. ಅದೇ ರೀತಿ ಫಾಸ್ಟ್ರ್ಯಾಕ್ ಕೋರ್ಟ್ ಕೂಡ ಅನೌನ್ಸ್ ಮಾಡಿದ್ದಾರೆ. ಅದೇ ರೀತಿ ಕೇಂದ್ರ ಕೂಡ ಭಾಳ ಸೀರಿಯಸ್ ಆಗಿ ತಗೊಂಡು ಅವರು ಕೂಡ ಭಾಳ ಜಾತ್ಯತೀತ ಪಕ್ಷಾತೀತ ಹೋರಾಟವನ್ನು ನೋಡಿ ಅವರು ಕೂಡ ಎಲ್ಲ ಎಚ್ಚೆತ್ತು ಎಲ್ಲ ರಾಷ್ಟ್ರೀಯ ನಾಯಕರು ಕೂಡ ನಮಗೆ ಸಂಪರ್ಕವನ್ನು ಮಾಡಿ ನಮಗೆ ಸಾಂತ್ವನ ಹೇಳಿ ನಮಗೆ ಧೈರ್ಯವನ್ನು ತುಂಬಿದರೆ ನ್ಯಾಯ ಸಿಗುತ್ತೆ ಅಂಥೇಳಿ ಈ ಒಂದು ಎಲ್ಲ ಆಫೀಸರ್ ಕೂಡ ನಮ್ಮ ಈಗ ಸಿ ಐ ಡಿ ಆಫೀಸರ್ ತನಿಖೆ ಹಾದಿಯಲ್ಲಿದೆ. ಅದು ತನಿಖೆಯ ವರದಿ ಬಂದ ನಂತರ ಎಲ್ಲ ಸಂಪೂರ್ಣ ವಿವರವನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ. ತನಿಖೆ ನಡಿ ಹಂತದಲ್ಲಿ ಯಾವುದೂ ಕೂಡ ಹೇಳಿಕೆ ಕೊಡಬಾರ್ದು ಅನ್ನೋ ಸಂದೇಶ ಕೂಡ ನಮಗಿದೆ. ಅದರಿಂದ ಈಗ ಬಂದಂಥ ನಮ್ಮ ಅಣ್ಣನಪ್ಪ ಕೋಳೂರವರು ರೈತ ಸಂಘ ಹೋರಾಟ ಸಮಿತಿಯ ವತಿಯಿಂದ ಮತ್ತು ಬ ಬಸವರಾಜ್ ಅವರು ಮತ್ತು ಇಲ್ಲೆಲ್ಲ ಎಲ್ಲ ಹೋರಾಟಗಾರರು ಕೊಪ್ಪಳ ಜಿಲ್ಲಾದಂಥ ಹೋರಾಟವನ್ನು ಮಾಡಿ ಅಲ್ಲೆಲ್ಲ ಸಮಾಜವನ್ನು ಕಟ್ಕೊಂಡ್ರು. ಎಲ್ಲರನ್ನೂ ಇಂಥವರೇ ಇಲ್ಲ ಅಂತಲ್ಲ, ಜಾತ್ಯತೀತ ಪಕ್ಷಾತೀತ ಹೋರಾಟವನ್ನು ಮಾಡಿ ಅನೇಕ ಮಾಧ್ಯಮರು ಕೂಡ ಪ್ರೆಸ್ ಮೀಟನ್ನು ಮಾಡಿ ಮತ್ತು ಎಲ್ಲ ಮಠಾಧೀಶರನ್ನು ಕರ್ಕೊಂಡು ಎಲ್ಲ ಸಂಘಟಿತರು ಹೋರಾಟಗಾರರು ಕರ್ಕೊಂಡು ಹೋರಾಟ ಮಾಡಿ ಮನವಿ ಕೂಡ ತಹಸೀಲ್ದಾರ್ ಮೂಲಕ ಕೊಟ್ಟಿದ್ದಾರೆ ಅವರಿಗೆ ಮತ್ತು ಕೊಪ್ಪಳ ಜಿಲ್ಲಾ ಎಲ್ಲ ಹೋರಾಟಗಾರರಿಗೆ ಅವ್ರಿಗೂ ಕೂಡ ನನ್ನ ಕೃತಜ್ಞತೆ ಸಲ್ಲಿಸ್ತೇನೆ ನನ್ನ ಪರಿವಾರ ವತಿಯಿಂದ. ಮತ್ತು ಇದು ಇವತ್ತು ಇಷ್ಟಕ್ಕೆ ಮುಗಿಲಿಲ್ಲ, ಚುನಾವಣೆ ಇರೋದ್ರಿಂದ ಭಾಳಷ್ಟು ಮಂದಿಗೆ ಒಂದು ಪರ್ಮಿಷನ್ ಸಿಕ್ಕಿಲ್ಲ, ನೀತಿ ಸಂಹಿತೆ ಜಾರಿ ಇದೆ ಅನ್ನೋ ಒಂದು ಕಾರಣ ಹೇಳಿ ಭಾಳಷ್ಟು ಹೋರಾಟ ಮಂದಿಗೆ ಹೋರಾಟಗಾರರಿಗೆ ಒಂದು ಪರ್ಮಿಷನ್ ಕೊಟ್ಟಿಲ್ಲ. ಈಗ ಎಲೆಕ್ಷನ್ ಮುಗೀತು, ಈಗ ಹೋರಾಟಗಾರರು ಕೂಡ ಈ ಒಂದು ನಮ್ಮ ನೇಹ ಹತ್ಯೆ ಪ್ರಕರಣವನ್ನು ಭಾಳ ಸೀರಿಯಸ್ ಆಗಿ ತೊಗೊಂಡು ಎಲ್ಲ ಹೋರಾಟಗಾರರು ತಮ್ಮ ತಮ್ಮದೇ ಆದ ಶೈಲಿಯಲ್ಲಿ ಮಾಡ್ತಾಯಿದ್ದಾರೆ. ಮಠಾಧೀಶರು ಮೊನ್ನೆ ಐದುನೂರು ಸ್ವಾಮೀಜಿ ಕುಂತು ಚಿಂತನ ಮಂಥನ ಸಭೆ ಕೂಡ ಮಾಡಿದ್ದಾರೆ, ಯಾವ ರೀತಿ ಮಾಡಬೇಕು ಅಂಥೇಳಿ. ಈಗಾಗಲೇ ಇದರ ನೇತೃತ್ವವನ್ನು ವಹಿಸಿದಂಥ ದಿಂಗಾಲ ಶ್ರೀ ಶ್ರೀಗಳು ಮತ್ತು ಪಂಚಪೀಠಾಧೀಶರಾದ ನಮ್ಮ ರಂಭಾಪುರ ಶ್ರೀಗಳು, ಉಜ್ಜಯಿನಿ ಶ್ರೀಗಳು, ಶ್ರೀಶೈಲ ಜಗದ್ಗುರುಗಳು, ಕಾಶಿ ಪೀಠದ ಕಾಶಿ ಜಗದ್ಗುರುಗಳು ಮತ್ತು ನಮ್ಮ ಕೇದಾರ್ ಜಗದ್ಗುರುಗಳು ಅವರು ಈಗ ಕೇದಾರ್ ಪೀಠ ಉದ್ಘಾಟನೆ ಇರೋದ್ರಿಂದ ಅವರು ಆ ಸ್ಥಳಕ್ಕಿದ್ದಾರೆ, ಹಿಂಗಾಗಿ ಬರೋಕ್ಕಾಗಿಲ್ಲ. ಮತ್ತು ಫೋನ್ ಮುಖಾಂತರ ಅವರು ಕೂಡ ಇದನ್ನು ಖಂಡಿಸಿದ್ದಾರೆ ಮತ್ತು ನನ್ನ ಜೊತೆಗಿದ್ದೇನೆ ಅಂತ ಕೂಡ ಸಂದೇಶ ಕೊಟ್ಟಿದ್ದಾರೆ. ಹೀಗಾಗಿ ಎಲ್ಲ ವರ್ಗದ ಧರ್ಮಗುರುಗಳು ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ನಾ ತಮ್ಮ ಮುಖಾಂತರ ಕೃತಜ್ಞತೆ ಸಲ್ಲಿಸ್ತೀನಿ. ಮತ್ತು ನಮಗೆ ನ್ಯಾಯ ಸಿಗಬೇಕು, ಆಕಿನ ಆತ್ಮಕ್ಕೆ ಶಾಂತಿ ಸಿಗಬೇಕು, ಮತ್ತು ಇದು ವ್ಯವಸ್ಥೆ ಬಂದಾಗಬೇಕು. ಇದೇನು ಈ ರೀತಿ ನಡೀತಾ ಇದೆ ಸಮಾಜದಲ್ಲಿ, ಎಲ್ಲ ವ್ಯವಸ್ಥೆ ಬಂದಾಗಬೇಕು. ಆಕೆ ಒಂದು ಬಲಿದಾನ ಕೊಟ್ಟು ಈ ದೇಶಕ್ಕೆ ಒಂದು ಮಾದರಿಯಾಗಿ ಒಂದು ಸಂದೇಶನ ಕೊಟ್ಟಿದ್ದಾಳೆ ನೇಹಾ ಹಿರೇಮಠ. ಇವತ್ತು ನಾವೆಲ್ಲ ಎಚ್ಚೆತ್ತಾಗಿ ಸಮಾಜ ಸುಧಾರಣೆ ಮಾಡಬೇಕು, ಎಜುಕೇಷನ್ ಸೊಸೈಟಿ ಸುಧಾರಣೆ ಆಗಬೇಕು, ಎಲ್ಲ ಏನು ಗೌರ್ಮೆಂಟ್ ಅಧಿಕಾರಿಗಳು ಅವರು ಕೂಡ ಎಚ್ಚೆತ್ತು ಅವ್ರಿಗೂ ಕೂಡ ಒಂದು ಜವಾಬ್ದಾರಿ ಬರಬೇಕು. ಆಮೇಲೆ ಸರ್ಕಾರ ಕೂಡ ಇಂಥ ಒಂದು ಶಿಕ್ಷಣ ಇಲಾಖೆಯಲ್ಲಿ ಸೇಫ್ಟಿ ನೋಡಬೇಕು. ಮತ್ತು ಜ ಎಲ್ಲ ಸಮಾಜದವರು ಎಲ್ಲ ರೀತಿಯಿಂದ ಅವ್ರ ಜವಾಬ್ದಾರಿ ತೊಗೋಬೇಕು. ಈಗ ನಾವು ಅಷ್ಟೇ ಪ ಬರೇ ಸರ್ಕಾರ ಮತ್ತು ಶಿಕ್ಷಣ ಇಲಾಖೆ ಮತ್ತು ಧರ್ಮಗುರುಗಳು ಮಾಡೋದ್ರಿಂದ ಕೆಲಸ ಆಗಲ್ಲ. ನಾವು ಕೂಡ ಪಾಲಕರಾಗಲಿ ಮತ್ತು ಶಿಕ್ ಸ್ಟೂಡೆಂಟು ಕೂಡ ತಂದೆ ತಾಯಿ ಹೇಳ್ದಂಗೆ ಎಲ್ಲರೂ ಕೇಳಿಕೊಂಡು ತಮಗೇನಾರು ಡೌಟ್ ಬಂದರೆ ಇಮಿಡಿಯೇಟ್ಲಿ ತಮ್ಮ ಪಾಲಕರಿಗಾಗಲಿ ಮತ್ತು ತಮ್ಮದು ಇನ್ಸ್ಟಿಟ್ಯೂಟ್ ಆಗಲಿ ಇಲ್ಲ ನಿಯರ್ ಬೈ ಪೊಲಿಟಿಷಿಯನ್ ಆಗಲಿ ಸಂಪರ್ಕ ಮಾಡಿ. ಈ ರೀತಿ ಯಾರಿಗೂ ಕೂಡ ಅವಕಾಶ ಮಾಡಿಕೊಡ್ಬಾರ್ದು. ಮತ್ತು ಏನಾರು ಹಂಗೆ ಭಯ ಇದ್ದರೆ ಇಮಿಡಿಯೇಟ್ಲಿ ಎಲ್ಲರಿಗೆ ಸಂಪರ್ಕ ಮಾಡಿಕೊಂಡು ನಾವು ಅವ್ರ ಸೇಫ್ಟಿ ನೋಡ್ಕೋಬೇಕು ಮತ್ತು ಪಡ್ಕೋಬೇಕು ಅಂತ ಕೂಡ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ. ಮತ್ತು ಎಲ್ಲರಿಗೂ ಕೂಡ ಈ ನ್ಯಾಯ ಸಿಗುವವರೆಗೂ ತಾವೆಲ್ಲರೂ ನಮ್ಮ ಜೊತೆಗೆ ಇರ್ರಿ ಮತ್ತು ಈ ಹೋರಾಟ ನಿರಂತರವಾಗಿ ನಡೀಲಿ ಅಂತೇಳಿ ನಾನು ಕೈ ಮುಗಿದು ಅವ್ರಿಗೆ ಎಲ್ಲರಿಗೂ ವಿನಂತಿ ಮಾಡ್ತೀನಿ.
ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಾಧ್ಯಕ್ಷರು ಆದ ನಾಗರಾಜ್ ಗೋನಾಲ್, ಬಸವರಾಜ್ ಅಳವುಂಡಿ ಇವರು ನಿರಂತರ ಹಿರೇಮಠ ಇವರಿಗೆ ಸಾಂತ್ವನ ಹೇಳಿದರು.